ನಮಸ್ಕಾರ ಎಲ್ರಿಗೂ. ನಾನು ಪರಮ ಪಾವನೆ ಗಂಗೆ ಬಗ್ಗೆ kavana ಬರೆದಿದ್ದೀನಿ. ನಮ್ಮೆಲ್ಲರ ಪಾಪಗಳನ್ನು ತೊಳೆಯುವ ತಾಯಿ ಗಂಗೆ ಬಗ್ಗೆ kavana ಓದ್ತೀನಿ, ಕೇಳಿ. ಪರಮ ಪಾವನೆ ಮೋಕ್ಷ ಪ್ರದಾಯಿನಿ ಗಂಗೆ, ಪರ್ವತರಾಜ ಹಿಮವಂತ ಮೀನಾವತಿಯ ಕುವರಿ ಮಾತಾ ಗಂಗೆ, ಅನವರತ ಜೀವ ಜಂತುಗಳಿಗೆ ಬಾಯಾರಿಕೆಯ ದಾಹವ ತಣಿಸುವ ಅಮೃತದ ಹಾಗೆ, ನಿನ್ನ ಮರೆಯಲಾರದ ಉಪಕಾರದ ಮಹಿಮೆಯ ಫಲವಾಗಿ ಸೇರಿರುವೆ ನನ್ನ ಮನದೊಳಗೆ. ಎಂಥ ಧನ್ಯ ನಿನ್ನ ಕೊಂಡಾಡಿದರೆ ವಾಮನ ಅವತಾರಿ ಶ್ರೀ ವಿಷ್ಣುವಿನ ಪಾದವ ತೊಳೆದ ಬಗೆಗೆ. ಪರಮ ಪಾವನಿ ಅಪ್ರತಿಮ ಸುಂದರಿ ಮೊಸಳೆ ಮೇಲೆ ವಿರಾಜಿತೆ, ಶಂತು ಮಹಾರಾಜನ ಕೈ ಹಿಡಿದು ನೀ ಹೊಂದಿದೆ ಧನ್ಯತೆ. ಎಂಟು ವಸುಗಳು ನಿನ್ನ ಪುತ್ರರಾಗಿ ಅವತರಿಸಿ ಅವರ ಆದೇಶದಂತೆ ನಡೆದು ತಾಯಿಯಾಗಿ ಹೊಂದಿದೆ ಮಾನ್ಯತೆ. ಮೋಕ್ಷಕ್ಕಾಗಿ ಬಂದ ಮಕ್ಕಳನ್ನು ನದಿಗೆ ಬಿಟ್ಟು ಕೊನೆಯ ಮಗ ಭೀಷ್ಮನನ್ನು ಗಂಡ ತಡೆಯಲು ಉಳಿಸಿ ತೋರಿದೆ ಮಮತೆ. ಪೂರ್ವಜನರ ಸದ್ಗತಿಗಾಗಿ ಭಗೀರಥನು ತಪದಿಂದ ನಿನ್ನನ್ನು ಭುವಿಗೆ ತಂದನು. ರಭಸದಿಂದ ಬಂದ ನಿನ್ನನ್ನು ಹಾನಿಯಾಗಬಾರದೆಂದು ಜಾಹ್ನು ಋಷಿಯು ಕುಡಿದರು ಅವರಾದರೂ ವಂದ್ಯನು. ಭಗೀರಥನು ಪ್ರಾರ್ಥಿಸಲು ಎಡಕಿವಿಯಿಂದ ನಿನ್ನನ್ನು ಬಿಡಲು ಜಾಹ್ನವಿ ಎಂಬ ಹೆಸರಿಗೆ ಕಾರಣನು. ಲೋಕದ ಹಿತ ನಿನ್ನ ವೇಗವನ್ನು ತಡೆಯಲು ಶಿವನು ನಿನ್ನನ್ನು ಮುಡಿಯಲಿ ಧರಿಸಿದನು. ಮಹಾನದಿಯಾಗಿ ಹರಿದು ಗಂಗಾ ಸ್ನಾನ ತುಂಗಾಪಾನವೆಂದು ಲೋಕ ಪ್ರಸಿದ್ಧಿಯು. ಕಡೆಗಾಲದಲ್ಲಿ ಗಂಗೆಯ ನೀರ ಹನಿಯು ಸಿಕ್ಕರೆ ಜೀವವು ಧನ್ಯವು, ಇದು ನಿನ್ನ ಮಹಿಮೆಯು. ನಿನ್ನ ಕರುಣೆಯಿಂದ ಸಿಗುವುದು ಹುಟ್ಟು ಸಾವಿನಿಂದ ಮುಕ್ತಿಯು. ಪವಿತ್ರ ಗಂಗಾಜಲವನ್ನು ಪ್ರೋಕ್ಷಿಸಿ ತನು ಮನ ಮನೆ ಎಲ್ಲವೂ ಆಗುವುದು ಶುದ್ಧಿಯು. ಧನ್ಯವಾದಗಳು. ಇಷ್ಟ ಆಯ್ತಾ ತಿಳಿಸಿ. ನಿಮ್ಗೆಲ್ರಿಗೂ ನನ್ನ ನಮಸ್ಕಾರ, ಪ್ರೀತಿಯ ನಮಸ್ಕಾರ. Thank you.